ಮಕ್ಕಳಿಗೆ ರಜೆ ಬಂತಂದರೆ ಸಾಕು, ಟಿ ವಿ ಫೋನು ನೋಡಿ ಸಾಕಾದರೆ ಹೊರಗೆ ಹೋಗ್ಬೇಕಂತ ಹಠ ಮಾಡ್ತಾರೆ. ಎಲ್ಲಾದರೂ ಕರ್ಕೊಂಡು ಹೋಗಲೇಬೇಕು. ಸರಿ ಅಂತ ಸಂಜೆ ಐದು ಗಂಟೆ ಆಗಿದ್ದರಿಂದ ಮನೆ ಪಕ್ಕದಲ್ಲಿರೋ ಪಾರ್ಕಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ನಮ್ಮನೆ ಪಕ್ಕದಲ್ಲಿ ಜಿಂಕೆ ಪಾರ್ಕ್ ಇದೆ, ಅಲ್ಲಿಗೆ ಹೋಗೋಣ ಅಂತ ನಮ್ಮ ಅಕ್ಕನ ಮಕ್ಕಳಿಗೂ ಕೂಡ ಹೇಳಿದೆ. ಹೇಳಿದ ತಕ್ಷಣ ಹೇಗೆ ರೆಡಿ ಆಗ್ತಿದ್ದಾರೆ ನೋಡಿ.
ಬರಕ್ ಹೋಗ ಆಮೇಲೆ
ಹಾಗೆ ತುಟಿಗೆ ಲಿಪ್ ಬಾಮು.
I ಅದೆಲ್ಲ ತೋರಿಸ್ಬೇಕಾ?
ಅದೆಲ್ಲ.
ಚಿಚ್ಚಿದೊಂಚೂರು ಟೈಟಾಗಿ ಹಾಕೊಡು. ಫ್ರೆಂಡ್ಸ್, ಇವಾಗ ನಾವು ಜಿಂಕೆ ಪಾರ್ಕ್ ಹತ್ರ ಹೋಗ್ತೀವಿ.
ಚಿನ್ನಮ್ಮ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಬಾಯ್ ಬಾಯ್ ಟಾಟಾ ಮಾಡೋಣ. ಬಾಯ್ ಅಮ್ಮ, ಬಾಯ್ ಅಜ್ಜಿ, ರೆಡಿ ಮಾಡ್ಕೊತೀರಿ.
ಬಾಯ್ ಅಜ್ಜಿ, ಬಾಯ್ ಮಮ್ಮಿ.
ಅಮ್ಮ ಹುಷಾರ್, ಬಾಯ್.
ನಿಧಾನ, ಹುಷಾರಾಗಿ ಸೈಡಲ್ಲಿ ಹೋಗು.
ಅವನು ಅಲ್ಲೇ ಹೇಳಿದ್ನಾ?
ಹ್ಮ್ ಮುಂದೆ ಹೋಗು ನೀನು. ಇರು, ಹಿಂಗೊಂದು ರೌಂಡ್ ಹಾಕೊಂಡು ಬರೋಣ ಬನ್ನಿ.
ಒಂದು
ಕಿಂಗ್ನ ಎಲ್ಲಕ್ಕಿಂತ ದೊಡ್ಡ ಆಯ್ತು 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 ಆಯ್ತು.
ಯೋಗ ಮಾಡ್ತಾರೆ, ಎಕ್ಸಸೈಸ್ ಇಲ್ಲಿ, ಯೋಗ ಎಕ್ಸಸೈಸ್ ಇಲ್ಲೆಲ್ಲ.
ನಾನು ಮುಂದೆ ಹೋಗ್ತೀನಿ ರೀ. ಬಾ ಬಾ, ಅಷ್ಟೆಲ್ಲ ನಿಧಾನ ಡವ್ ಎಲ್ಲ ಮಾಡ್ಬೇಡ ಬಾ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನಮ್ಮ ಮಮ್ಮಿ ಡ್ಯಾಡಿನೂ ಮಾರ್ನಿಂಗ್ ಇಲ್ಲೇ ಬರೋದು.
ಕುತ್ಕೋಬೋದು,
ಯೋಗ ಎಕ್ಸಸೈಸ್ ಜಿಮ್ ಕೂಡ ಇದೆ ಅಲ್ಲಿ.
ನೆಗಿಬೋದು.
ಬರೀ ಇಂಥದೆಯಾ?
ವಾಕಿಂಗ್ ನಾವು ಬರ್ತಿರ್ತೀವಿ ಬೆಳಗ್ಗೆ ಮಮ್ಮಿ ಜೊತೆ.
ನೋಡಿ, ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಮಾಡ್ತಿದ್ದಾರೆ ಇವಾಗ.
ಆ ಕಡೆ ಸೈಡ್ ಸ್ವಿಮ್ಮಿಂಗ್ ಪೂಲ್,
ತೋರ್ಸು ತೋರ್ಸು ಚುಚ್ಚು ತೋರ್ಸು.
ನಾನು ಯಾಕೆ ತೋರಿಸ್ಲಿ? ನಾನು ನಿನ್ನನ್ನೇ ತೋರಿಸ್ತೀನಿ ಅಷ್ಟೇ.
ನಾನು ಎಲ್ಲ ಇದ್ದೀರ ಅಲ್ಲಿಗೆ, ನಾನು ನೆಗೆದೋಯ್ತೀನಿ.
ಹಾ, ನೀನೆಲ್ಲ ಹೋಗ್ತೀಯ ಅಲ್ಲಿಗೆ.
ಆ ಕಡೆ ಸ್ವಿಮ್ಮಿಂಗ್ ಪೂಲ್.
ಈ ಜಿಂಕಾ ಪಾರ್ಕ್ ರಿಯಲಿ ಡೈನೋಸಾರ್ ಇದ್ದಾವೆ,
ಡೈನೋ ಡೈನೋಸರಸ್ ಇದೆ.
ದೊಡ್ಡ ದೊಡ್ಡದು. ಎಲ್ಲಮ್ಮ
ನಾನೊಂದು, ನಮ್ಮ ನನ್ನ ತಮ್ಮ ಒಂದು, ನಮ್ಮ ಚಿಕ್ಕಿ ಒಂದು.
ಇನ್ನೊಂದು ನಮ್ಮ ಅಕ್ಕ ನಾವು ರನ್ನಿಂಗ್ ರೇಸ್ ಮಾಡ್ತೀವಿ, ಯಾರು ಗೆಲ್ಲೋರೆ ಅಂತ ನೋಡೋಣ ಬನ್ನಿ. ಬರ.
ಅಲ್ಲಿ ದೊಡ್ಡ ಡೈನೋಸಾರ್ ನೋಡೋಣ.
ಅದ ಹೆಸರು ಏನು ಅಂತ ಹೇಳ್ತೀವಿ ಬನ್ನಿ.
ಅಲ್ಲಿ ಅಲ್ಲೊಂದಿದೆ ನೋಡ ಕೆಂಪು. ಅದು ಯಾರಿಗೂ ಕಾಣ್ತಾ ಇರೋದು ಸೈಲೆಂಟ್ ಕಿಲ್ಲರ್ ಅದು. ಸೈಲೆಂಟ್ ಕಿಲ್ಲರ್ ಡೈನೋಸರ್ ಅದು ಕಾಣಿಸೋದೇ ಇಲ್ಲ.
ಬನ್ನಿ, ಇದು ಸೈಲೆಂಟ್ ಕಿಲ್ಲರ್ ಅಂತ ಹೆಸರಿಕ್ಕಿರೋದು ನೋಡಿ, ಅಲ್ಲೈತೆ ಅದು.
ಸೈಲೆಂಟ್ ಕಿಲ್ಲರ್.
ಏ ಕಾಣಿಸೋದೇ ಇಲ್ಲ, ಅಲ್ಲಿ ಹೋಗೋರಿಗೆ ಮಾತ್ರ ಕಾಣಿಸೋದು ಅದು.
ಇದಂತೂ ಸಣ್ಣ ಕಿಲ್ಲರ್,
ಸೈಲೆಂಟ್ ಕಿಲ್ಲರ್ ಹೋಗ್ಬಿಟ್ಟು ಹೋಗ್ಬಿಟ್ಟು ಕಬಕ್ ಅಂತ ಕಚ್ಕೊಬರ್ತದೆ.
ಇದು ಸ್ಮಾಲ್ ಕಿಲ್ಲರ್, ಅಲ್ಲಿ
ಸ್ಮಾಲ್ ಕಿಲ್ಲರ್ ಇದು ಹೆಸರು ಏನು ಗೊತ್ತಾ?
ಟೈನಿ ಕಿಲ್ಲರ್,
ಅಲ್ಲ, ಟೊಟ್ಟೊ ಚುಚ್ಚು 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 ಅಂತ ಬರಲ್ಲ.
ಅದು ಲಾಂಗೆಸ್ಟ್ ಕಿಲ್ಲರ್.
ಏನ್ ಮಾಡ, ಅದು ಲಾಂಗೆಸ್ಟ್ ಕಿಲ್ಲರ್ ಹಾಕಲ್ಲ, ಬಿಗ್ಗೆಸ್ಟ್ ಕಿಲ್ಲರ್ ಇದು. ಎದುರ್ಸ ಕಿಲ್ಲರ್
ಜಿರಾಫೆ ತರ ಇದೆ, ಜಿರಾಫೆ ಕಿಲ್ಲರ್ ಅದು.
ಜಿರಾಫೆಕ್ಕಿಂತಲೂ ದೊಡ್ಡದಾಗಿರ್ಬೋದು ಅದು.
ಬಾ, ಅಲ್ಲಿ ಫೋಟೋ ತೆಕ್ಕೊಂಡು ಬರೋಣ.
ಅದರಲ್ಲಿ ಫೋಟೋ.
ಅಲ್ಲೊಂದಲ್ಲಿ ಕಾಣದೇ ಇಲ್ಲ ಅದು.
ಹೂ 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 ಹೂ, ಅದು ಕಾಣದೇ ಇಲ್ಲ ಅದು.
ಡೈನೋಸರ್ ಇನ್ಸೆಕ್ಟ್ ಕಿಲ್ಲರ್ ಅದು, ಇನ್ಸೆಕ್ಟ್ ಆಗಿ ಇರುತ್ತೆ ಯಾವಾಗ.
ಅಲ್ಲೇ ಇರುತ್ತೆ ಅಲ್ಲೇ. ಇದು ಹೆಸರು ಗೊತ್ತಾ? ಬಾಯಿ ಚೂಪಾಗಿರುತ್ತಲ್ಲ, ಏನಂತಾರ? ಶಾರ್ಪ್ ಬ್ಲೇಡ್, ಶಾರ್ಪ್ ಬ್ಲೇಡ್ ಅಂತ.
ಇಲ್ಲಿಗೆ ಬಂದಾಗ ಆಟ ಆಡ್ತಾನೆ ಇರ್ತೀವಿ, ಇದು ರಿಯಲ್ ಆಗಿ ಅಂತ ಅನ್ಕೊಂಡು.
ಇಲ್ಲಿಗೆ ಬಂದ ಜಾಸ್ತಿ ಆಟ ಆಡೋ ಶಟಲ್ ಕಾಕು ಕ್ರಿಕೆಟ್.
ಮತ್ತೆ ನಾನು ಐದು ಜಂಪ್ ಅದು.
ನಾವೆಲ್ಲಿ ಇರಲ್ಲ, ನಾವು ಇಲ್ಲಿದ್ದೀವಿ.
ಕೆಂಪೇಗೌಡ, ಕೆಂಪೇಗೌಡರು ಧರ್ಮವೀರ ಕೆಂಪೇಗೌಡ, ನಮ್ಮ ಬೆಂಗಳೂರು ಕಟ್ಟಿದವರು
ಬೆಂಗಳೂರಿನ ಏಕಕ್ಕಲ್ಲ ರಾಜ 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 ಬರ್ಲಿಲ್ಲ.
ರಾಜ ಕೆಂಪೇಗೌಡ.
ವಾ, ಇಂಡಿಯಾ ಮ್ಯಾಚ್ ಬಿಟ್ಬಿಟ್ಟು ಇಲ್ಲ ಆಡ್ತಾರೆ.
ಓ ಡ್ರೀಮ್ ಲೆವೆನ್ ಇಂಡಿಯಾ.
ಇಲ್ಲಪ್ಪ, ಹಳ್ಳಿ ಇದೆ. ಇದು ನಮ್ಮ ಜಾಗ, ಶಟಲ್ ಕಾಕು ಕ್ರಿಕೆಟ್ ಆಡೋ ಜಾಗ.
ಇದು ಬೇಂದ್ರೆ ರಾಮಚಂದ್ರ ಬೇಂದ್ರೆ.
ತೋರ್ಸಲ್ಲಿ. ಏ ಕ್ಯಾಮ್ರಾ ಏನಂತಾರೆ, ನಾವು ಬರ್ತೀವಿ ಇರೋ.
ಪಾಪ ನಾಯಿಗಳು ಕಿತ್ತಾಡ್ತಾವ ಅಂತ ಅನ್ಕೋತ.
ಅದು ಮೊದ್ಲಾಗೋತು ನಂಗೆ.
ಅದು trans India train, trans India train ಕೆಂಪು, ಇಂಡಿಯಾ ಸ್ಮಾಲ್ ಟ್ರೈನ್. ಓಡೋದೆಲ್ಲ ಚಿಲ್ಡ್ರನ್ಸ್ ಟ್ರೈನ್,
ಎಲ್ಲ ನೀನೇ ಕಂಡಿಡ್ದಿದ್ಯಲ್ಲ.
ಓಡೋದೆಲ್ಲ ಸುಮ್ಮನೆ ಶೋ ಆಗಿ ನಿಲ್ಸೋ ನಿಲ್ಸೋದು ಶೋ.
ನಿನ್ ಕೈ ಅಷ್ಟು.
ಸಿಜಲ್ ಹೋಗಿ ಬರೋಣ ಒಂದು ಆಟ ಆಡ್ಬಿಟ್ಟು.
ಹಾ,
I jump ಆಡ್ತೀನಿ ಪ್ಲೀಸ್, ಅದೊಂದು ಒಂದೊಂದು ಆಟ. What A shot bro. ನಂದು ಫೇವ್ರೆಟ್ ಪ್ಲೇ ಅಂದ್ರೆ ಇದರಲ್ಲಿ ಒಂದೇ ಒಂದು.
ಈಗ ಎಲ್ಲಿಗೆ ಹೋಗ್ಬೇಕು ಕೆಂಪು?
ಅಲ್ಲಿಗೆ.
ಅಲ್ಲಿ ಆಟ ಆಡ್ತೀಯಾ?
ನಾನು ಆಡಲ್ಲ, ಅವ್ರು ಇದಾರಲ್ಲ ನಮ್ಗಿಂತ ದೊಡ್ಡವರು.
ಓ, ನೀನ್ ಆಟ ಆಡಲ್ವಾ?
ದೊಡ್ಡವರು ಚಿಕ್ಕವರು, ಚಿಕ್ಕವರು ದೊಡ್ಡವರು.
ನೀನೇನ್ ಮಾಡ್ತೀಯಾ? ಹುಡುಗಿರ್ ನೋಡ್ತಾ ಕೂತ್ಕೊಳ್ತೀಯಾ? ಏ
ಇಂಡಿಯಾ ಸೂಪರ್ ಚೈಲ್ಡ್ ಅಂದ್ರೆ ಅವಳೆ. ಎಲ್ಲ ಹೇಳಿದ್ರು ಇವಳ ಹೆಸರು ಹೇಳೋದು ಲೈಶಾ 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 ಅಂತಾರೆ. ಶೂರ ಹೋಗಿ ಹೋಗಿ ವೀರಾದಿಶೂರ ಲೈ ಲಕ್ಷ್ಮಿ ಅವರು ಪ್ರಧಾನಮಂತ್ರಿ ಹತ್ರ ಹೋಗಿ ಏನೋ ಫೋಟೋ ತಕೊ ಬರ್ತಾರೆ ಅಂತ ಹೋಗಿದ್ದಾರೆ. ಪುಷ್ಪರಾಜ್ ತರ ಪುಷ್ಪರಾಜ್ ಟು ಏನು ಫಿಲಮ್ ನೋಡಿದ್ರೆ ಗೊತ್ತಾಗತ್ತೆ ನಾವ್ ಏನ್ ಆಡ್ತೀವಿ ಅಂತ.
ಪುಷ್ಪ, ಪುಷ್ಪರಾಜ್ ಯಾವತ್ತೇ ಗೆದಲ್ಲ.
ನೋಡಿ ಎಲ್ಲ ಜೈ ಹಿಂದ್ ಅಂತಾರೆ, ಜೈ ಹಿಂದ್ ಪ್ರಧಾನ. ಆಯ್ತು ಏ ಕುಡ್ಬರಿ,
ಏ ಕ್ಯಾಡ್ಬರಿ, ನಾನ್ ಕಾಲಿಟ್ರೆ ನಂದೇ ಅವ.
ಹೋಗು ಆಟ ಆಡೋದಕ್ಕೆ.
ಬನ್ನಿ ಬನ್ನಿ, ನಾನು ಆಡಲ್ಲ, ನಂಗೆ ನಾಚಿಕೆ ಆಗುತ್ತೆ.
ನಾಚಿಕೆ ಯಾಕೆ? ಹುಡುಗಿರಿದಾರೆ ಅಂತನಾ?
ಈ ದುನಿಯಾದಲ್ಲಿ ಯಾರು ಎಲ್ಲರ್ಕಿಂತ ದೊಡ್ಡ ನಾಚಿಕೆ ಆಗೋರಂದ್ರೆ ಯಾರು ಗೊತ್ತಾ?
ಇರು, ಅಕ್ಕ ಬರ್ತಾಳೆ ಬಾ.
ಹೆಣ್ಮಗು ಯಾಕೆ ಕೆಳಗಡೆ ಹೋಗ್ಬಿಟ್ಟಾಳೆ?
ದೊಡ್ಡ ಚೈಲ್ಡ್ ನಾನೇ ನನ್ನ ತಮ್ಮನ್ಕಿಂತ.
ಹೋಗ್ ಕೆಂಪು, ನೀನ್ ಬರೋಗು, ನೀನು ಆಟ ಆಡೋಗು.
ಕಂಜೂಸ್ ಅವಳು. ನಾನಾಗಲ್ಲಪ್ಪ,
ನೀನು ಒಂದ್ ರೌಂಡ್ ಬಾ.
ನಾನಾಗಲ್ಲ, ಹಾ ನಾನು ಹೋಗಲ್ಲ.
ಹೋಗು ಮಗನೇ. ಆಯ್ತು, ಬೇರೆ ಹೋಗ್ತೀಯಾ? ಬೇರೆ ಆಟ ಆಡ್ತೀಯಾ?
ಹ್ಮ್ ನಂಗೆ ಒಂದು ಲಸ್ಸಿ ಮತ್ತೆ ಎಲ್ಲಿ ಕೊಟ್ರೆ
ಆಮೇಲೆ ಇಲ್ಲಿ ಇದೆಲ್ಲ ಆಟ ಮುಗಿಸ್ಕೊಂಡು ಹೋಗೋಣ
ಇನ್ನೂ ಏನು ವಿಡಿಯೋ ಮಾಡ್ದ ನಾನು ಹೇಳಿದ್ರೆ
ಬಾ. ಅವಳು ಅಲ್ಲಿ ಹೋದ್ಲು ಬಾ,
ಎಲ್ಲದ್ದು
ಅಲ್ಲಿ ಹೋಗ್ತಿದ್ದಾಳೆ ಬಾ. ನೀನ್ ಮುಂದೆ
ಇವಾಗ ಈ ದುನಿಯಾದಲ್ಲಿ ಎಲ್ಲಕ್ಕಿಂತ ದುಡ್ಡು
ಇಷ್ಟ ಆಗಿರೋ ಗೇಮ್ ಅಂದ್ರೆ ನನ್ಗೆ
ಕೈ ಮುಡ್ಕೊಳಕ್ಕೆ. ಹ್ಮ್ ಬಂದ್ಬಿಟ್ಟು ಕೈ ಮುಡ್ಕೊಳ್ಳಿ, ಬನ್ನಿ ಬನ್ನಿ ಬನ್ನಿ, ಆಫರ್ ಫ್ರೀ ಆಗಿದೆ, ಕಮ್ಮಿ ಆಗಿದೆ, ಬರೀ ಒಂದ್ ರೂಪಾಯಿಗೆ.
ಹುಷಾರ್ ಹುಷಾರ್ ಮಗ್ಳೆ. ನೀನು ಒಂದು ಆಟ ಆಡು.
ಹ್ಮ್ ಓನ್ಲಿ ಒಂದ್ ರೂಪಾಯಿ ಆಟ. ಹೆಂಗೆ ಜಂಪ್ ಜಂಪ್ ಮಾಡಿ ಹೋಗ್ಬೇಕು.
ಹಂಗೆ ನಾವು
ಗೆದ್ದವರಿಗೆ ಸೊನ್ನೆ ರೂಪಾಯಿ. ಹ್ಮ್
ಫೇವ್ರೇಟ್ ಗೇಮ್ ಅದೊಂದೇ.
ಕಂಜೂಸ್
ಇಲ್ಲಿ ಬಂದಾಗ ಗೆಲ್ದೆ ಇದ್ರೆ ನನ್ನ ಹೆಸರನ್ನೇ ಚೇಂಜ್ ಮಾಡ್ಕೊತೀನಿ.
ಚೇಂಜ್ ಮಾಡ್ಕೊಳ್ಳೋದೇ ಇಲ್ಲ ಇವಳು.
ಹೋಗು, ನೀನ್ ಆಟ ಆಡೋಗು.
ನಾನು ಅವರೇ ಇಲ್ಲ ಕೈ ಮುರ್ಕೊತೀನಿ.
ನೀನ್ ಬರೀ ಮಾತಾಡ್ಬೇಡ, ಹೋಗು.
ನನ್ನ ಹೆಸರೇ ನಾವು
ಒಂದ್ಸತಿ ಕೈ ಮುರ್ಕೊತೀನಿ ನಾನು.
<laughs> ಡೌರಾಜ
ಬೇಡ
ನೋಡು.
ಹ್ಮ್ ನೋಡ್ತಿದ್ಯಾ? ಸಾಕು ಬಾ, ಸಾಕು ಬಾರ
ಆಡೋದು ಆಡ್ಬಿಟ್ಟು
ಅವರು ಫಸ್ಟ್ ಪ್ರೈಸ್ ಈ ಅರ್ ಈ ಕಣ್ ಈ ಏನಂತಾರೆ ಜಿಂಕೆ ಪಾರ್ಕಲ್ಲಿ ಎಲ್ಲಕ್ಕಿಂತ ಸ್ಟೈಲಿಶ್ ಸ್ಟೈಲಿಶ್ ಅಲ್ಲಿರೋ ಫಸ್ಟ್ ಫಸ್ಟ್ ಇರೋರು.
ನೀ. ಸರಿ ಹೋಗಿ, ಓಕೆ. ಅಲ್ಲಿ ಜೋಕಾಲಿ ಆದ್ರೂ ಆಡು ಮಗನೇ, ಒಂದು ಆಟ ಆಡು.
ಆಟ ಆಡ್ತೀನಿ ನಾನು, ಆಟಾಡ್ತೀನಿ.
ಆ ಸರಿ ಆಯ್ತು ಬಾ,
ಇದೇ ಎರಡು ನಿಮಿಷ ಆಯ್ತು.
ಹೋಗೋ ಚಿಚಿ ನೋಡು.
ಇರು, ಫಸ್ಟಿಂದ ಬಾ.
ಏ ಹೋಯ್ತಿದ್ಯಲ್ಲೋ, ಏನಾಗಲ್ಲ, ಇಳಿದರ್ತಾರೆ.
ಕೈ ನೋವ್ತಿದ್ಯಾ? ಹಾ
ರೆಡಿ?
ಫಸ್ಟ್ ಮಾಡ್ಬೇಕಿತ್ತು.
ಇವಾಗ ನನ್ನ ತಮ್ಮ ಇವಾಗ ನನ್ನ ತಮ್ಮ ಫಸ್ಟ್ ಟೈಮ್ ಆಟ ಆಡ್ತಿದ್ದಾನೆ ಇದನ್ನ.
ಸರಿ ಆಯ್ತು, ಇವಾಗ ಇವಾಗ ಮಾಡು, ಪರವಾಗಿಲ್ಲ, ಸ್ವಲ್ಪ ಹೊತ್ತು
ಇದು ಇವಾಗ ಇವ್ನ್ ಚೈಲ್ಡ್ ಆಗ್ತಿದೆ ನಾಡು. You can do it, you can do it.
ನಾನು
ಆಗಿಲ್ಲ. ಅವ್ನು ಫಸ್ಟ್ ಟೈಮ್ ಚೆನ್ನಾಗಿ ಮಾಡ್ದ.
ಫಸ್ಟ್ ಟೈಮ್ ಚೆನ್ನಾಗಿ ಮಾಡಿದ್ದೀನಿ.
ಇಲ್ಲಿಗೆ ಬಂದ. You can do it, ಬರ.
ಇದು ಮಾಡ್ತೀನಿ ಬೇಕಾದ್ರೆ ನಾನು.
ಚಾಲೆಂಜ್ ಹಾಕೋಣ ಇರು.
ನೋಡೋಣ ಯಾರು ಫಸ್ಟ್
ಇರು ನೀನು ಹತ್ತಿಲ್ಲ ಇರು.
ಹ್ಮ್ ರೆಡಿ ಸರಿ. ಯಾರು ಇದ್ದ ಬಿಡ್ತಾರೆ ಫಸ್ಟ್?
ನಾನೇ.
ಕೆಳಗಡೆ ಇಲ್ದೆ ಬೇರೆ ಹತ್ಬೇಕು.
ಓ, <laughs> this is a cheating.
ಆ ಮತ್ತೆ
ಇನ್ನೊಂದು
ಆ ಹತ್ತದೆ.
ಚೀಟಿಂಗ್ ಅದು.
ನೀನ್ ನನ್ನ ನಂಗೆ ಮುಟ್ಟಿದ್ರೆ, ಈ ಫೋನ್ ಬಿದ್ರೆ ಹೊಡಿತೀನಿ ನಿನಗೆ.
ಬರೀ ನಮ್ಮ ಅಕ್ಕನ ಜೋಕಾಲಿ ಹೋಗ್ತೀನಿ.
ಎಲ್ಲರಿಗಿಂತ
ಏನ್ ತಳ್ಬೇಕಾ?
ನಾ ತಲ್ತೀನಿ ಬಿಡ.
ನೀನು ನೀನು ಇರು.
ನಾನು ನಿನಗೆ ತಳ್ಬೇಕು, ಇವ್ನು ನನಗೆ ತಳ್ಬೇಕು.
ಆಯ್ತು ಬಾ,
ಬಿಡ
ಸಾಕು, ನಿಧಾನ ಓಡು, ಅಷ್ಟು ಸ್ಪೀಡ್ ಹೋದು.
ನಿನ್ನೆ ಇಳಿಸ್ತೀರ?
ಕೆಂಪು.
ನಿಲ್ಕೊ, ನೀನ್ ನಿಂತ್ಕೊ, ನೀನ್ ನಿಂತ್ಕೊ. ಆಯ್ತು ಸರಿಯಪ್ಪ.
ಏ ಇಲ್ಲಿ ಪಾಪು ಇದೆ. ಚಿನ್ನಮ್ಮ ನೀ ಹುಷಾರು. ಆಯ್ತು ಆಯ್ತು ಬಾ.
ಆ
ಇಲ್ಲ ಆಟ ಆಡಕ್ ಮಜಾ ಇಲ್ಲ, ಬನ್ನಿ ಹೋಗೋಣ.
ಬನ್ನಿ. ಸಾಕಲ್ಲ?
ಹಾ
ಚೈಲ್ಡ್
ಸಾಕಾ ಅಷ್ಟೇನೆ?
ಸಾಕಂದ್ರೆ ಚೈಲ್ಡ್.
ಅವನ್ ಚೈ ಅವಳ ಚೈಲ್ಡು ನೀನಲ್ವಾ? ನೀನು ಅಂಕಲ್ಲ?
ನಾನು ಚೈಲ್ಡ್ಕ್ಕಿಂತ ಚೈಲ್ಡ್.
ಓ
ಹ್ಮ್
ಆಟ ಆಡಲ್ಲ ಅದು,
ಅದಕ್ಕೆ ಚೈಲ್ಡ್ ನಾನು.
ಹ್ಞೂ, ಬೇರೆ ಮತ್ತೆ ಬೇರೆ ಏನಾದರೂ ಆಟಾಡು.
ಓಕೆ ಆಯ್ತಾಯ್ತಪ್ಪ. ಇವಾಗ ಸುಸ್ತಾಗಿದೆ, ಇವಾಗ ತಿಂಡಿ ತಿನ್ನಕ್ ಹೋಗೋಣ.
ಸಾಕಾಯ್ತಾ? ಸುಸ್ತಾಯ್ತಾ ಕೆಂಪು? ಏನು ಭಾರಿ ಆಟ ಆಡ್ದ ಅವನು.
ಏನ್ ಬಾರಿ ಚೈಲ್ಡ್ ತಿಂತಾನೆ,
ಚೈಲ್ಡ್ ಅನ್ಬೇಡ ನೀನು.
ಅಷ್ಟೊಂದೇನು ತಿನ್ಬಿಡ್ತಾನೆ.
ನೀನ್ ದೊಡ್ಡ ಚೈಲ್ಡ್, ನನ್ಕಿಂತ.
ತಿನ್ನೋದೇ ಇಷ್ಟು.
ಹ್ಞೂ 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 ಹ್ಞೂ
ನೀನೇನು ಇಷ್ಟು ತಿಂತೀಯ?
ಯಾಕಪ್ಪ ನೀನ್ ತಿನ್ನಲ್ಲ?
ಮುಂದೆ ಹೋಗು ಮಗಳೇ,
ಬನ್ನಿ ಇವಾಗ. ಇಷ್ಟೇ ಅನ್ಕೋಬೇಡಿ.
ಆ ಹೇಳಿ ಆ ಪಕ್ಕದಲ್ಲಿ ನಿಂತ್ಕೊಂಡ್ ಬಂದಿದ್ದೀನಿ.
ನಮ್ಮ ಅಕ್ಕ ಏನು ಹೊಡ್ಕೊಂಡಿದ್ದಾಳ ಅಂದ್ರು ಆಯ್ತು ಮಕ್ಕಳು. ನಾನು ಹೆಂಗ್ ಹೊಡ್ಕೊಂಡಿದ್ದೀನಿ ಗೊತ್ತಾ? ನೀನು ಹುರಿದಿ ಹುರಿದಿ ಹುರಿದಿ.
ಹೋಗು ಮಗಳೇ ನೀನು ಮುಂದೆ.
ಫಸ್ಟ್ ಫಸ್ಟ್ ಖಾರದ ಖಾರ ಏನಾಡ್ತೀನಿ ನಾನು.
ಇವಾಗ ನನಗೆ ನೀರು ಕುಡಿಯಂಗಾದ್ರೆ ನೀನ್ ಖಾರ ತಿನ್ಬೇಕಂತೆ.
ತಡಿ, ಇವಾಗ ಇವಾಗ ನನ್ನ ಬದಲು ನನಗೆ
ಎಷ್ಟು ಹೊಟ್ಟೆ ಉರಿಸ್ತಾರ.
ಹ್ಞೂ.
ಬ್ರೇಕ್ ಬೇಕು, ಅದಕ್ಕೆ ಆಕ್ಟಿಂಗ್ ರಾಣಿ ಬರ್ತಾಳೆ. ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ.
ನೀನೇ ದೊಡ್ಡ ಆಕ್ಟಿಂಗು ನನ್ಗೆ ಹೇಳ್ತೀಯಾ? ನಾನು ಹೆಣ್ಮಗು, ನೀನ್ ಗಂಡ್ಮಗು ಗಂಡ್ಮಗು.
ಹೌದು, ನಾನು ಗಂಡು ಹೋಗಿದ್ದೆ ಮಗ. ಮತ್ತೆ ಅಯ್ಯ, ನೀನು ಆಕ್ಟಿಂಗ್ ಮಾಡಿ ನಿನಗೆ
ಏನಂತ ಕೇಳಿಸ್ಕೊಂಡ?
ಏನಂದ?
ಇದು ಕುಡಿದ್ಬಿಟ್ಟಾದ್ಮೇಲೆ ತಿನ್ಬಾರ್ದು ಅಂತ ಹೇಳೋಲ್ಲ, ತಿಂದಾದ್ಮೇಲೆ ಕುಡಿಬೇಕು.
ನಾನು ಉಲ್ಟ.
ಆಚ್ ಅದಕ್ಕೆ ನಾನು ಉಲ್ಟಾನೆ, ಕುಡ್ದಾದ್ಮೇಲೆ ತಗೋತೀನಿ. ಅದು ನಮ್ಮ ಅಕ್ಕನ ಥರ ಈ ಕಾಯಲ್ಲ, ಬೇರೆ ಥರ.
ನೀನು ಆಡ್ತೀಯ ಕ್ರಿಕೆಟ್, ಹೋಗಿ ಸೇರ್ಕೊ ಅಲ್ಲಿ.
ಬೇಕಾ?
ಲಸ್ಸಿ ಅದು ಮಿಸ್ಸಿ ಅಲ್ಲ.
ನನಗೆ ಯಾಕಲ್ಲ
ಸುಸ್ತಾಯ್ತಾ?
ಇಲ್ಲ.
ಹ್ಞೂ,
ಈ ಪಾಪ ಅಯ್ಯೋ ಜಿಜಿ ಚೆನ್ನಾಗಿ ಬಂದು
ಓ ಕಾಲಾ ಚಸ್ಮಾ ಜಜತಾರೆ ಕಿ ಜಜತಾರೆ ಕಿ ಜಜತಾರೆ.
ಹೋಗಲ್ಲೇ.
ಕಾಲ ಚಶ್ಮಾ ಚುಮಾ ಕಚ್.
ಅಜಿ ಹಿಂಗನ್ನ ಹಿಂಗೆ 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 ಅಣ್ಣಜಿ.
ಹಿಂಗನು. ಅದು ಅಜ್ಜಿ ಆಯಾ ಹಿಂಗ್ ಹಿಡ್ಕ, ಹಿಂಗ್ ಹಿಡ್ಕ, ಹಿಂಗ್ ಹಿಡ್ಕ, ಹಿಂಗೆ ಹಿಂಗೆ.
ಅಜ್ಜಿ ಯಾಕೆ ಸ್ಪೆಕ್ಸ್ ಹಾಕೊಂಡಿದೆ ಹೇಳು ಕೆಂಪು. ಅಜ್ಜಿ ಯಾಕೆ ಸ್ಪೆಕ್ಸ್ ಹಾಕೊಂಡಿದೆ ಹೇಳ್ಬೇಕು ನೀನು. ಏನ್ ಕಣ್ಣು?
ಆಪರೇಷನ್ ಆಗಿದೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ಎಸ್, ಈ ಒಂದು ಚಿಕ್ಕ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.